ಎಲ್ಲರೂ ಬಂದು ವಿರಾಟ್ ಕೊಹ್ಲಿ ಎಲ್ಲ ಹೇಳ್ತಾರೆ, ನೀವು ಇವತ್ತು ಆಡಬೇಡ ಮಾರೆ, ನೀವು ಮನೆಗೆ ಹೋಗಿ ಹೋಗಿ ರೆಸ್ಟ್ ತಗೊಳ್ಳಿ, ತಂದೆ ಜೊತೆಗಿರಿ, ಇವತ್ತು ಏನು ತೊಂದರೆವಿಲ್ಲ, ನಮಗ್ ಬ್ಯಾಟಿಂಗು ತಮ್ಮ ತಮಗ್ ಔಟ್ ಡಿಕ್ಲೇರ್ ಮಾಡ್ತಾರೆ ಅಷ್ಟೇ, ಏನು ತೊಂದರೆವಿಲ್ಲ, don't worry. So Virat Kohli said, ನಾನು ವಾಪಸ್ ಮನೆಗೆ ಹೋದ ಮೇಲೆ ಅಲ್ಲಿ ಕೂತ್ಕೊಂಡು ನನ್ನ ತಂದೆ ಜೊತೆ ಕೂತ್ಕೊಂಡು, ನನ್ನ ತಂದೆ ವಾಪಸ್ ಬರಲ್ಲ, ಅವರು ಹೋಗ್ಬಿಟ್ಟಿದ್ದಾರೆ ಬೆಳಗ್ಗೆ. ಬಟ್ ಒಂದು ವೇಳೆ ಇವತ್ತು ನಾನು ಕ್ರಿಕೆಟ್ ಮ್ಯಾಚ್ ಆಡಿದಿ, ಸೆಂಚುರಿ ಗಿಂಚುರಿ ಹೊಡೆದ್ಬಿಟ್ಟಿದ್ದೇನಾ, ತಂದೆಗೆ ಒಂದು ಖುಷಿ ಆಗ್ಬೋದು, probably might feel happy that I have done something. And secondly, ನನ್ನ ಲೈಫ್ ಪರ್ಪಸ್ ಅದು. ನನ್ನ purpose is to be a cricketer. ನನಗೆ ಬೇರೆ ಏನು ಪರ್ಪಸ್ ಲೈಫ್ನಲ್ಲಿ ಇಲ್ಲ. ಸೊ ನನ್ನ ಪರ್ಪಸ್ is cricketer ಆಗಬೇಕು. ಸೊ ನಾನಿವತ್ತು ಆಡ್ತೀನಿ. ಸೊ ವಿರಾಟ್ ಕೊಹ್ಲಿ ಅವತ್ತು ಸೆಂಚುರಿ ಹೊಡೆದಿಲ್ಲ, ಅವರು ಎಂಬತ್ತೇಳು ರನ್ ಸ್ಕೋರ್ ಮಾಡಿದ್ದಾರೆ, eighty seven runs he got L B W ಆ ಮ್ಯಾಚ್ನಲ್ಲಿ. ಇವತ್ತು ತಾವು ವಿಕಿಪೀಡಿಯಾ ಹೋಗಿ ಗೂಗಲ್ದಲ್ಲಿ ವಿರಾಟ್ ಕೊಹ್ಲಿ ಫಾದರ್ಸ್ ಡೆತ್ ಫೋಟೋ ಗೂಗಲ್ ಮಾಡಿದ್ದೀರ, ಒಂದು ಫೋಟೋ ಸಿಗ್ತದೆ ತಮಗೆ. ಕ್ರಿಕೆಟ್ ಮ್ಯಾಚ್ನಲ್ಲಿ ವಿರಾಟ್ ಕೊಹ್ಲಿ ಅವರು, ಅರುಣ್ ಜೇಟ್ಲಿ ಅವರು, ಒಂದು ಮೂರ್ನಾಲ್ಕು ಪೊಲಿಟಿಷಿಯನ್ಸ್ ಎಲ್ಲ ಬಂದು ಅವ್ರ ಮನೆಯಲ್ಲಿ ವಿರಾಟ್ ಕೊಹ್ಲಿ ಅವರು ಕ- ಒಂದು ವೈಟ್ ಯೂನಿಫಾರ್ಮ್ನಲ್ಲಿ ಇರ್ತಾರೆ, ಅವ್ರ ತಂದೆ ಜೊತೆಗೆಲ್ಲ ನಿಲ್ತಾ ಇರ್ತಾರೆ ಸಾಯಂಕಾಲ. ಇದೇನಾಯ್ತು, ಇದು ಡೆಲ್ಲಿದಲ್ಲಿರುವ ಅರುಣ್ ಜೇಟ್ಲಿ ಅವರೆಲ್ಲರೂ ಗೊತ್ತಾಯ್ತು. ಆ ಟೈಮಲ್ಲಿ ಅರುಣ್ ಜೇಟ್ಲಿ ಅವರು Delhi District Cricket Association chairman ಅವರು. ಅವರೆಲ್ಲರೂ ಕೂಡ ತಕ್ಷಣ ಗ್ರೌಂಡ್ಗೆ ಬರ್ತಾರೆ. ಹತ್ತೊಂಬತ್ತು ವರ್ಷದಲ್ಲಿ ಈ ತರ ಒಂದು ಹುಡುಗ ನಮ್ಮ ಇಂಡಿಯಾದಲ್ಲಿ ಇದನ್ನ ನಾವು ನೋಡ್ಲೇಬೇಕು. They all come. Once Virat Kohli gets out, Virat Kohli ಕರ್ಕೊಂಡು ಮನೆಗೆ ಹೋಗ್ತಾರೆ. The rest is history. ಆಮೇಲೆ ನಾವೇನು ಮಾತಾಡ್ಲಿಕ್ಕೆ ಹೋಗ್ಬೇಡ. ವಿರಾಟ್ ಕೊಹ್ಲಿ.